ಕನ್ನಡದ ಮತ್ತೊಂದು ಚಿತ್ರ ಪ್ರಪಂಚದಲ್ಲಿ ವಿಶ್ವಾದ್ಯಂತ ದೇಶವ್ಯಾಪಿ ಗಮನವನ್ನು ಸೆಳೆಯುವ ಹಂತಕ್ಕೆ ಬಂದು ಮಗದೊಂದು ಸದ್ದು ಮಾಡ್ತಿದೆಯಲ್ಲ ಅನ್ನೋದು ನಮ್ಮ ಸಂತೋಷ.
ದರ್ಶನ್ ಅಭಿಮಾನಿಗಳು ನೋಡಲೇಬೇಕಾದಂತಹ ಸ್ಟೋರಿ ಇದು. ಬಾಸಿಸಮ್ ಕಾಲ ಮುಗೀತು ಅನ್ನೋರು ನೋಡಲೇಬೇಕು ಈ ಸ್ಟೋರಿನ. ಜೈಲಿಗೆ ಹೋಗಿ ಬಂದ್ರು ಕುಗ್ಗದ ದಾಸನ ಕ್ರೇಜ್, ಮತ್ತೆ number 1 challenging star Darshan D boss. ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದರೇನಂತೆ, ಹಳೆಯ ಕ್ರೇಜೆ ಈಗಲೂ ಇದೆ, ಹಳೆಯಕ್ಕಿಂತ ಹೆಚ್ಚಾಗಿ ಕ್ರೇಜ್ ಶುರುವಾಗಿದೆ. ಮತ್ತೆ ನಂಬರ್ 1
ಚಾಲೆಂಜ್.